ಚಿತ್ರ ಹುಡುಗಾಟ ಹಾಡು ಅರೆ ಅರೆ ಸಾಗುತ್ತಿದೆ, ಅರೆ ಅರೆ ಸಾಗುತ್ತಿದೆ ಪ್ರೀತಿಯ ಗಾಳಿಗೆ ನಿನ್ನ ದೋಣಿ ಎಲ್ಲಿಗೆ ಹೋಗುತ್ತಿದೆ? ಪ್ರೇಮಿಯ ಪಾಡು ಅಯ್ಯೋ ನೋಡಲಾರೆ, ಆದರೆ ಯಾಕೆ ಪ್ರೀತಿ ಮಾಡ್ತಾರೆ? ಪ್ರೀತಿ ಎಂದರೆ ಮರಳಿನ ಮೇಲೆ ಬೆಳಗಿಚ್ಚುವ ಚಿತ್ತಾರ, ಪ್ರೀತಿ ಎಂದರೆ ಕೆಲಸವಿಲ್ಲದೆ ಎರಡು ಹೃದಯಗಳ ಗ್ರಹಚಾರ, ಪ್ರೀತಿ ಅವಕಾಶವನ್ನು ಕಿರಣ, ಪ್ರೀತಿ ಪ್ರಣಯ ಮಾತುಗಳ ಅಲಂಕರಣ, ಕೇವಲ ನಿನ್ನ ಮಾತಿನ ಮಲ್ಲ, ಪ್ರೀತಿ ಕಂಡ ಮೌನವನಲ್ಲ. ಅರೆ ಅರೆ ಸಾಗುತ್ತಿದೆ ಪ್ರೀತಿ ಗಾಳಿ ನಿನ್ನ ಧ್ವನಿ ಎಲ್ಲಿಗೆ ಹೋಗುತ್ತಿದೆ? ಪ್ರೇಮಿಯ ಪಾಡು ಅಯ್ಯೋ ನೋಡಲಾರೆ, ಆದರೆ ಯಾಕೆ ಪ್ರೀತಿ ಮಾಡ್ತಾರೆ? ಅಲ್ಲೇ ಮೂಡುತ್ತೆ ಚಂದ್ರನ ಗಾಳಿ, ಚಂದ್ರ ತೀರಕ್ಕೆ ಈ ಮನ ಓಡುತ್ತಿದೆ. ಪ್ರೀತಿ ಸೋಜಿಗ ಪ್ರೀತಿ ಸಂಭ್ರಮ ನವಿರ ನೆನಪಿನ ಕರಿಯೋಲೆ, ಪ್ರೀತಿ ವಂಚನೆ ಪ್ರೀತಿ ಸಂಚಲ ಕಣ್ಣನಿಗಳ ಸಂಪಮಾಲೆ, ಪ್ರೀತಿ ಹೂ ಬಹುಮಾನ ಕಣ್ಣು ಬೆಳಕು, ಪ್ರೀತಿ ನೋವು ಅವಮಾನ ಅಲೆ ಸರಕು, ಕೇವಲ ನಿನ್ನ ಮಾತಿನ ಮಲ್ಲ, ಪ್ರೀತಿ ಕಂಡ ಮೌನವಲ್ಲ. ಅರೆ ಅರೆ ಸಾಗುತ್ತದೆ ಪ್ರೀತಿ ಗಾಳಿ ನಿನ್ನ ದೋಣಿಯಲ್ಲಿ ಹೋಗುತ್ತಿದೆ. ನೆನಪಾಗದೆ ನೆನಪಾಗದೆ ಆ ಕ್ಷಣಗಳು ಆ ದಿನಗಳು ನಿನಗೀಗ ನೆನಪಾಗದೆ. ನೀನೇ ಇಲ್ಲದೆ ನನಗೇನಿದೆ, ಹೀಗೇಕೆ ದೂರ ನೀ? ತಪ್ಪೇ ಮಾಡಿದೆ ಸಜ್ಜೆ ನೀಡಿದೆ ನನಗೆ ಕೇಳಿಗೆ ನೀ. ಸ್ವಾತಿಯಲ್ಲಿ ಮುತ್ತಾಯಿತು ನನ್ನೆದೆ ಚಿಪ್ಪಿನಲ್ಲಿ, ಇನ್ಯಾರ್ದ ಕೈ ಸೇರಿತ್ತು ಬರೀ ನೋವೊಂದು ಉಳಿದುದೆಲ್ಲಿ. ಸರಿಯೇ ರೀತಿ ಭ್ರಮೆಯ ಪ್ರೀತಿ ಅರಿಯು ನಾನೇನು, ನಿನಗೆ ಇಲ್ಲದೆ ನನಗೇನಿದೆ, ಹೀಗೇಕೆ ದೂರ ನೀ? ತಪ್ಪೇ ಮಾಡಿದ ಸಜ್ಜೆ ನನಗೆ ಕೇಳಿನಿ. ನೆನಪಾಗದೆ ಆ ಕ್ಷಣಗಳು ಆ ದಿನ ನನಗೀಗ ನೆನಪಾಗಿದೆ. ನಾ ನಂಬಿದೆ ನಿಲ್ಲವನು ನಿನ್ನ ನಂಬಿಕೆ ಉರುಳಾಯಿತು. ಈ ಪ್ರೀತಿ ತನ್ನ ನಂಬರನ್ನು ಅದೊಂದು ಕಾಯುವುದಂತೆ ಬದುಕು ಅಯೋಮಯ ಬಿಡ್ನಿ ಹತಾಶೆಯಲ್ಲಿ ಸದಾಶಯ. ನಿನಗೆ ಇಲ್ಲದೆ ನನಗೇನಿದೆ, ಈಗ ದೂರ ನೀ? ತಪ್ಪೇ ಮಾಡಿ ಸಜ್ಜೆ ನೀಡಿದ ನನಗೆ ಹೇಳಿ ನೀ. ಒಮ್ಮೊಮ್ಮೆ ಹೀಗೆ ಆಗುವುದು, ಎಲ್ಲಿಯ ಮನಸ್ಸು ಜಾರುವುದು, ಯಾರ ಜೀವ ಬಿಡುವುದು, ಏತು ಜಿಂದಗಿ. ಒಮ್ಮೊಮ್ಮೆ ಹೀಗೂ ಆಗುವುದು, ಎಲ್ಲಿ ಮನಸ್ಸು ಜಾರುವುದು, ಯಾರ ಜೀವ ಬಿಡುವುದು, ಏತುವೇ ಜಿಂದಗಿ. ನಿನ್ನೊಂದಿಗೆ ಹೇಳೋದಕ್ಕೆ ಮಾತೀಗ ನೂರಾರಿದೆ, ಮಾತೀಗ ನೂರಾರಿದೆ. ಈ ಅಂಜಿಕೆ ಹೀಗೇತಕ್ಕೆ ನನಗೀಗ ತಡೆಯಾಗಿದೆ. ಎದುರಿದ್ದರೂ ನೀ ದೂರ ಕೆನೆ, ದೂರ ಎದುರು ನೀ ಸನಿ ಕಣೆ. ನಿನಗೂ ಗೊತ್ತು, ನನಗೇನು ಗೊತ್ತು, ನನ್ನ ನಿನ್ನ ಮನಸ್ಸಲ್ಲಿ ಏನುಂಟು. ಹೇಳೋದಕ್ಕೆ ಮಾತಾಡಬೇಕು, ಹೇಳಿದ್ಮೇಲೆ ಒಪ್ಕೋಬೇಕು, ಮುಂದೇನಂತ ಯಾರಿಗೆ ಗೊತ್ತು. ಒಮ್ಮೆ ಈಗ ನೋಡೋದು, ಎಲ್ಲಿ ಮನುಷ್ಯ ಯಾರ ಜೀವ ಬೇಡೋದು. ಮುದ್ದಾಡಿದ ಗುದ್ದಾಡಿದ ಅಲಿದಾಡಿದ ದಿನಗಳು, ಅಲಿದಾಡಿದ ದಿನಗಳು, ಈ ಸ್ನೇಹದ ಸಮ್ಮೋದ ಸಂತೋಷಗಳು. ನನ್ನೊಂದಿಗೆ ನೀ ಕಿತ್ತಾಡಲು, ನಿನ್ನೊಂದಿಗೆ ಎರೆಗಳು ಏನೊಂದು ತಂದು ಏನೋ ಅಂದು ಮತ್ತೆ ನಿನಗೆ ನೀ ನಗುವೆ. ಕಿತ್ತಾಡಿದ ಗುದ್ದಾಡಿದ ತಂಟೆ ಮತ್ತು ತೊಂಟಿ ಆದರೂ ನನಗೆ ನೀನು ಇಷ್ಟ ಕಣೆ. ಒಮ್ಮೊಮ್ಮೆ ಹೀಗೂ ಆಗೋದು, ಎಲ್ಲಿ ಮನುಷ್ಯ ಜಾರುತ್ತೆ, ಯಾರ ಜೀವ ಬಿಡೋದು. ಏ ತು ಮೇರಿ ಜಿಂದಗಿ. ಏನೋ ಒಂಥರ ಈ ಪ್ರೀತಿಯು ಈ ರೀತಿ ಶುರುವಾದ ನಂತರ, ಹೇಗೋ ಇದ್ದೇನ ಹೇಗೋ ಆದೆನ ಮರೆತೋಯ್ತು ನನಗೆ ನಿಂದೆ ಗುಂಗಾಲಿ. ಇಂಥ ಈ ದಿನ ಇಂಥ ಕ್ಷಣ ಹೀಗೆ ನಿರ್ಬೇಕೆಂದು ಬಾಳಲಿ. ನಿನ್ನ ನೆನಪಲ್ಲೇ ಮೈ ಮರುವೆ, ಎಲ್ಲಿಯೇ ನಾನಿದ್ದು ನಿನ್ನ ಹೆಸರು ಬರಿವೆ. ಅದೇನು ಬರೆಯಲು ಹೋದ್ರು ಕಳವಳ ತಳಮಳ. ನೀ ದೂರ ಹೋದ ಕ್ಷಣ ನಾನಿಲ್ಲ ಅಂತ ಕ್ಷಣ ಈ ಜೀವನ. ಮುಂಜಾನೆಯು ಮುಸ್ಸಂಜೆ ನೀನಿದ್ದ ಆನಂದವು, ಮಾತಿಗೆ ಆಡ ನನ್ನಿಂದ ಧ್ವನಿ ಎಲ್ಲ ಚಂದವು. ಸುಮಧುರ ಸಡಗರ ಜೊತೆ ನಿನ್ನಿದ ಬದುಕಾಗಿ ನೀ ಬಂದರೆ ಭೂಮಿಯೇ ಸ್ವರ್ಗ. ಏನೋ ಒಂಥರ ಈ ಪ್ರೀತಿಯು ಈ ರೀತಿ ಶುರುವಾದ ಅನಂತರ, ಹೇಗೋ ಇದ್ದೆನ ಹೇಗೋ ಅದನ್ನು ಮರೆತೋಯ್ತು ನನಗೆ ನಿಂಗೆ ನಿಂದೆ ಗುಂಗಾಲಿ. ಇಂಥ ಈ ದಿನ ಇಂಥ ಈ ಕ್ಷಣ ಹೀಗೆ ಇರಬೇಕೆಂದು ಬಾಳಲಿ. ಸ್ಟೈಲು ಸ್ಟೈಲು ಚಿಕ್ಕಲಕ್ಕ ಚಿಕ್ಕಲಕ್ಕ ಸ್ಟೈಲು ಸ್ಟೈಲು ಜಗಮಗ ಜಗಮಗ ಸ್ಟೈಲು ಗೆಲುವೇ ನನ್ನ ಲೈಫಲ್ಲಿ. ಫ್ಯಾಷನ್ನು ನನಗಿಲ್ಲ ಯಾವುದೇ ಟೆನ್ಷನ್, ನನಗೆ ಸೋದು ನನ್ನ ಫ್ಯಾಷನ್, ಎಲ್ಲೋದು ನಾವು ಸೆನ್ಸೇಷನ್ನು. ಕೈ ತುಂಬ ಕೈಸಿದ್ರೆ ಮೈ ತುಂಬ ಜೋಶಿದ್ರೆ ಜಗವೆಲ್ಲ ಜೇಬಲ್ಲಿ ಸ್ವರ್ಗಾನೇ ಅಂಗೈಲಿ. ಆ ಸೂರ್ಯನ ಬಾಣಲಿ ಇಟ್ಟು ನನಗೆ ಕೇಳಿ. ಉಲೇಕು ಫೈವ್ ಸ್ಟಾರು ಸ್ಟಾರು ಸುತ್ತೆಲ್ಲ ಹುಡುಗಿರು ಲೈಫಲ್ಲಿ ಗ್ಲಾಮರ್ ಇದ್ದರೆ ಸೂಪರ್. ನಾವೇನೇ ಮಾಡಿ ನನಗ್ಯಾರು ಕೇಳಿ. ಸ್ಟೈಲು ಸ್ಟೈಲು ಚಿಕ್ಕಲಕ್ಕ ಚಿಕ್ಕ ಸ್ಟೈಲು ಜಗಮಗ ಸ್ಟೈಲು. Thank you.